ഇതുണ്ടോ, നമ്മളിപ്പോ
ನಮಸ್ಕಾರ ಕನ್ನಡ ಕುಲ ಬಾಂಧವರೇ. ಶಿರೂರು ಗುಡ್ಡ ಕುಸಿದ ಮೇಲೆ ನಡೆಯುತ್ತಿದ್ದ ನಿರಂತರ ಕಾರ್ಯಾಚರಣೆ ಅಂತಿಮ ಹಂತಕ್ಕೆ ಬಂದಿದೆ. ಕೊಚ್ಚಿಕೊಂಡು ಹೋದ ಕೇರಳದ ಲಾರಿ ಹಾಗೂ ಲಾರಿ ಚಾಲಕ ಅರ್ಜುನ್ಗಾಗಿ ತೀವ್ರ ಹುಡುಕಾಟ ನಡೆಸಲಾಗಿತ್ತು. ಕೊನೆಗೂ ಎಪ್ಪತ್ತೆರಡು ದಿನಗಳ ನಂತರ ಲಾರಿ ಜೊತೆಗೆ ಚಾಲಕ ಅರ್ಜುನನ ಶವ ಪತ್ತೆಯಾಗಿದೆ. ಇಂದು ನಡೆದ ಕಾರ್ಯಾಚರಣೆಯಲ್ಲಿ ಮುಳುಗಿದ್ದ ಲಾರಿಯನ್ನ ಮೇಲೆ ಎತ್ತಲಾಗಿದೆ. ಈ ವೇಳೆ ಅರ್ಜುನ್ ಶವ ಲಾರಿಯಲ್ಲೇ ಪತ್ತೆಯಾಗಿದೆ. ಕಳೆದ ಜುಲೈ ಹದಿನಾರರ ಬೆಳಗ್ಗೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನಲ್ಲಿ ಈ ದುರಂತ ಘಟನೆ ನಡೆದಿತ್ತು. ಹತ್ತಕ್ಕೂ ಹೆಚ್ಚು ಮಂದಿ ಶವ ಪತ್ತೆ ಮಾಡಿದ ರಕ್ಷಣಾ ಕಾರ್ಯಾಚರಣೆಗೆ ಕೇರಳ ಮೂಲದ ಲಾರಿ ಚಾಲಕನ ಸುಳಿವೇ ಸಿಕ್ಕಿರಲಿಲ್ಲ. ಕಳೆದ ಆರು ದಿನಗಳಿಂದ ನಡೆಯುತ್ತಿದ್ದ ಕಾರ್ಯಾಚರಣೆಯಲ್ಲಿ ಬಾರ್ಜ್ ಮೂಲಕ ನದಿಯಲ್ಲಿ ಲಾರಿ ಹಾಗೂ ನಾಪತ್ತೆಯಾದ ಮೂವರಿಗಾಗಿ ಹುಡುಕಾಟ ನಡೆಸಲಾಗಿತ್ತು. ನದಿಯ ಕಾರ್ಯಾಚರಣೆ ವೇಳೆ ಅರ್ಜುನ್ ಹಾಗೂ ಲಾರಿಯನ್ನ ಪತ್ತೆ ಮಾಡಲಾಗಿದೆ. ಗುಡ್ಡ ಕುಸಿತದಲ್ಲಿ ಸಿಕ್ಕು ಸಂಪೂರ್ಣ ನಜ್ಜುಗುಜ್ಜಾಗಿರುವ ಈ ಲಾರಿ ಗುಡ್ಡ ಕುಸಿತದ ಭೀಕರತೆಗೆ ಸಾಕ್ಷಿಯಾಗಿದೆ. ಇಲ್ಲಿ ಈ ಬೋಟ್ನಲ್ಲಿ ನೀವು ಕಾಣುತ್ತಿರುವ ನೀಲಿ ಟಾರ್ಪಲಿನ್ನಲ್ಲಿ ಸುತ್ತಿರುವುದೇ ಅರ್ಜುನ್ ಅವರ ಶವ. ಅರ್ಜುನ್ ಬದುಕಿ ಬರುತ್ತಾರೆಂಬ ಆಶಾಭಾವನೆ ಇಂದಿಗೆ ಕಮರಿದೆ. ಅವರು ಅದಾಗಲೇ ಬಾರದ ಲೋಕಕ್ಕೆ ಹೋಗಿದ್ದಾರೆ. ಅವರ ಕುಟುಂಬಸ್ಥರು ಅವರಿಗಾಗಿ ಕಾಯುತ್ತಿದ್ದಾರೆ. ಈಗ ಅವರ ಶವವನ್ನು ಅವರ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗುತ್ತದೆ. ಮುಂದಿನ ವಿಧಿವಿಧಾನ ಕಾರ್ಯಗಳನ್ನು ನೆರವೇರಿಸಲು ಈಗ ಅನುಕೂಲವಾಗುತ್ತೆ. ಅರ್ಜುನ್ಗಾಗಿ ಸಾಕಷ್ಟು ಜನ ದೇವರಲ್ಲಿ ಪ್ರಾರ್ಥಿಸಿದ್ದರು. ಅವರು ಬದುಕಿ ಬರಲೆಂದು ಹಾರೈಸಿದ್ದರು. ಆದರೆ ವಿಧಿ ಲಿಖಿತವೇ ಬೇರೆಯಾಗಿತ್ತು. ಅರ್ಜುನ್ ಅದಾಗಲೇ ನಮ್ಮನ್ನು ಅಗಲಿದ್ದರು. ಅರ್ಜುನ್ ಕುಟುಂಬಕ್ಕೆ ಈಗಲಾದರೂ ದೇವರು ಆ ನೋವನ್ನು ಭರಿಸುವ ಶಕ್ತಿ ನೀಡಲಿ ಎಂದು ಪ್ರಾರ್ಥಿಸುತ್ತಾ ನಮಸ್ಕಾರ.
വണ്ടിയുടെ അതുകൊണ്ട് ചേസൊക്കെ ഇപ്പൊ കാണാൻ പറ്റും കേട്ടോ. ചേസിന്റെ ഭാഗങ്ങൾ കാണാൻ പറ്റും. വണ്ടി ഇങ്ങനെ പൊക്കിക്കൊണ്ടിരിക്കുകയാണ് കേട്ടോ, ഉയർത്തിക്കൊണ്ട്.
വണ്ടി എടുത്തിട്ട് കരയ്ക്ക് കൊണ്ടുവരാനുള്ള പരിപാടിയിലാണ് കേട്ടോ. ക്യാബിനൊക്കെ ഉണ്ടോ ഫുള്ള് പൊളിഞ്ഞു പോയിട്ടുണ്ട്. ക്യാബിനൊക്കെ ഫുള്ള് പൊളിഞ്ഞു പോയിട്ടുണ്ട്.
तुमका रोपा घातलाय. सोंडी पड़ेगा. गाडी दिसते ना तुका.